ಧಾರವಾಡ ಲೋಕಸಭಾ ಚುನಾವಣಾ ಪ್ರಯುಕ್ತವಾಗಿ ಇಂದು ಖ್ಯಾತ ವೈದ್ಯರು, ರಾಜ್ಯ ಪ್ರಶಸ್ತಿ ವಿಜೇತ ಡಾಕ್ಟರ್ ಎಸ್ಆರ್ ರಾಮನಗೌಡರ್ ಅವರ ನೇತೃತ್ವದಲ್ಲಿ ಮಹಾತ್ಮ ಬಸವೇಶ್ವರ ನಗರದ ಹಿರಿಯರೊಂದಿಗೆ ಸಭೆ ನಡೆಸಿ ಪ್ರಧಾನಿ ಮೋದಿ ಹಾಗೂ ಬಿಜೆಪಿ ಅಭ್ಯರ್ಥಿ ಪ್ರಹ್ಲಾದ ಜೋಶಿ ಅವರಿಗೆ ಬೆಂಬಲ ಸೂಚಿಸುವ ಕುರಿತು ಸಭೆ ನಡೆಸಲಾಯಿತು. ಪ್ರಚಾರ ಕಾರ್ಯದಲ್ಲಿ ಮಾತನಾಡಿದ ಡಾಕ್ಟರ್ ಎಸ್ಆರ್ ರಾಮನಗೌಡರ್, ದೇಶ ಮೂರನೇ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಲು ಮತ್ತೊಮ್ಮೆ ದೇಶದ ಚುಕ್ಕಾಣಿ ನರೇಂದ್ರ ಮೋದಿಯವರು ಹಿಡಿದು ದೇಶವನ್ನ ಮುನ್ನಡೆಸಬೇಕು ಹಾಗೂ ಧಾರವಾಡ ಲೋಕಸಭೆಯಿಂದ ಐದನೇ ಬಾರಿಗೆ ಪ್ರಹ್ಲಾದ ಜೋಶಿಯವರ ಆಯ್ಕೆ ಮಾಡಿ ಕಳುಹಿಸಲು ಮನವಿ ಮಾಡಿದರು. ಭಾರತ ಎರಡ್ ಸಾವಿರದ ನಲವತ್ತೇಳರಲ್ಲಿ ವಿಶ್ವ ಗುರುವಾಗಲು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕಾರ್ಯನಿರ್ವಹಿಸಲು ಮೋದಿ ಸರ್ಕಾರ ಸನ್ನದ್ದರಾಗಿರುವುದು, ಇಂಥ ಪ್ರಧಾನಮಂತ್ರಿ ನಮಗೆ ಸಿಕ್ಕಿರುವುದೇ ನಮ್ಮ ಸೌಭಾಗ್ಯ. ಇಂಥ ಪ್ರಧಾನಮಂತ್ರಿಯನ್ನ ಆಯ್ಕೆ ಮಾಡಲು ಪ್ರಹ್ಲಾದ ಜೋಶಿಯವರನ್ನ ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ಪ್ರಚಂಡ ಮತಗಳಿಂದ ಗೆಲ್ಲಿಸುವಂತೆ ಕರೆ ನೀಡಿದರು.
ವಿಶ್ವದಲ್ಲೇ ಅತಿ ಹೆಚ್ಚು ಉಪಯೋಗ ಮಾಡ್ಕೊಂಡು ಭಾರತ, ಅದು ಭಾರತದಲ್ಲಿ ಮಾತ್ರ ಇದೆ. ಇವತ್ತು ಪೇಟಿಎಂ, ಗೂಗಲ್ ಪೇ, ಇನ್ನಿತರ ಫೋನ್ ಪೇ ಇದಾರಲ್ಲ, ಇದರಿಂದ ದೇಶದ ಆರ್ಥಿಕತೆ ಹೆಚ್ಚಾಗ್ತಾರೆ ಮತ್ತು ದೇಶ ಬಲಿಷ್ಠ ಆಗಿ ಆಗ್ತದೆ. ಇವತ್ತು ದೇಶಕ್ಕೆ ಬೇಕಾಗಿದ್ದು ನಾಲ್ಕು ಇಂಪಾರ್ಟೆಂಟ್ ನಮ್ಮ ನಿಮ್ಮೆಲ್ಲರೇ ಬೇಕಾಗಿದೆ. ಒಂದು, ನಮ್ಮ ನಿಮ್ಮೆಲ್ಲರ ಸುರಕ್ಷತೆ ಮತ್ತು ದೇಶದ ಭದ್ರತೆ. ದೇಶದ ಭದ್ರತೆ ಇದ್ರೆ ಮಾತ್ರ ನಾವೆಲ್ಲ. ಇವತ್ತು ರಷ್ಯಾ ಯುಕ್ರೇನ್ ಎರಡು ಎರಡು ವರ್ಷದಿಂದ ಯುದ್ಧ ಇದೆ, ಅಲ್ಲಿ ಜನಜೀವನ ಅನ್ನು ಅಸ್ತವ್ಯಸ್ತ ಆಗಿದೆ. ಇಸ್ರೇಲ್ ಮತ್ತು ಫಿಲಿಸ್ತೀನ್ ಹೋರಾಟ ನಡೆದಿದೆ ಅಲ್ಲಿ. ಆದರೆ ನಮ್ಮ ದೇಶದಲ್ಲಿ ಕಳೆದ ಹತ್ತು ವರ್ಷದಿಂದ ಇಂಟರ್ನಲ್.
ಮಾಜಿ ಮಹಾಪೌರರು ಹಿರೇಶ್ ಅಂಚಟಗೇರಿ ಮಾತನಾಡಿ, ಕಳೆದ ಹತ್ತು ವರ್ಷಗಳಲ್ಲಿ ಕೇಂದ್ರ ಸರ್ಕಾರದ ಸಾಧನೆ ಹಾಗೂ ಕೇಂದ್ರ ಸಚಿವರ ಸಾಧನೆಗಳ ಕಿರು ಹೊತ್ತಿಗೆಯನ್ನ ಹಿರಿಯರಿಗೆ ನೀಡಿ ದೇಶದ ಅಭಿವೃದ್ಧಿ ಹಾಗೂ ಧಾರವಾಡದ ಅಭಿವೃದ್ಧಿ ಬಗ್ಗೆ ಹಾಗೂ ಕೇಂದ್ರ ಸಚಿವರು ಸಿಎಸ್ಆರ್ ನಿಧಿಯಡಿ ಕೈಗೊಂಡ ಕಾರ್ಯಗಳ ಬಗ್ಗೆ ಸಭೆಗೆ ಮಾಹಿತಿ ನೀಡಿ ಕ್ಷೇತ್ರ ಹಾಗೂ ದೇಶ ಅಭಿವೃದ್ಧಿ ಶೀಲರಾಗಲು ಮತ್ತೊಮ್ಮೆ ಮೋದಿಯವರು ದೇಶದ ಪ್ರಧಾನಿಯಾಗಬೇಕು, ಮತ್ತೊಮ್ಮೆ ಪ್ರಹ್ಲಾದ ಜೋಶಿಯವರನ್ನ ಈ ಭಾಗದಿಂದ ಸಂಸದರನ್ನಾಗಿ ಆಯ್ಕೆ ಮಾಡುವಂತೆ ತಮ್ಮ ಅತ್ಯಮೂಲ್ಯ ಮತವನ್ನ ಬಿಜೆಪಿ ಕಮಲ ಗುರುತಿಗೆ ನೀಡುವಂತೆ ಮನವಿ ಮಾಡಿ ಮತಯಾಚಿಸಿದರು. ಈ ಸಂದರ್ಭದಲ್ಲಿ ಖ್ಯಾತ ವಕೀಲರು ಸಿಎಸ್ ಶಿವಳ್ಳಿ ಹಾಗೂ ರಾಜಶೇಖರ್ ಬೆಳ್ಳಕ್ಕಿಯವರು ಮಾತನಾಡಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಕೈಬಲಪಡಿಸಲು ಕರೆ ನೀಡಿದರು. ಮಹಾಂತ ನಗರದ ಹಿರಿಯರಾದ ವಿರೂಪಾಕ್ಷ ಹಾತಿಮನಿ, ಸುನೀಲ್ ಮೋರೆ ಹಾಗೂ ಗಣ್ಯರು ಉಪಸ್ಥಿತರಿದ್ದರು.